ಸರ್, ನೀವು ಈ ಒಂದು ಮಿಷಿನ್ ಇಟ್ಕೊಂಡು ತಿಂಗಳ ತಿಂಗಳ ಲಕ್ಷ ಲಕ್ಷ ದುಡಿಬೋದು. ಅದು ಯಾವ ಥರ ಅಂತ ಅಂದ್ಕೊಂಡಿದ್ದೀರಾ? ಈ ವಿಡಿಯೋ ಫುಲ್ ನೋಡಿ, ನಿಮ್ಗೆ ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ನಮಸ್ತೆ ಸರ್, ನನ್ನ ಹೆಸರು ಸ್ಫೂರ್ತಿ, ನನ್ನ ಕಂಪ್ನಿ ಹೆಸರು R three V enterprises sir. ಇದು ಎಂಬ್ರಾಯ್ಡ್ರಿ ಮಷಿನ್ನು. ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ತಪ್ಪದೆ ಈ ವಿಡಿಯೋನ ಫುಲ್ ನೋಡಿ.
ಮೇಡಮ್, ಯಾವ ರೀತಿ ಯೂಸ್ ಮಾಡ್ಕೋಬೋದು, ಯಾವ ರೀತಿ ಇದರಿಂದ ದುಡ್ಡು ಮಾಡ್ಕೋಬೋದು?
ಹಾಂ ಸರ್, ನಾನು ತಿಳಿಸ್ಕೊಡ್ತೀನಿ ಸರ್. ಇದರಲ್ಲಿ ಜಸ್ಟ್ ನೀವು ಬ್ಲೌಸ್ ಎಂಬ್ರಾಯ್ಡಿಂಗ್ ಅಷ್ಟೇ ಅಲ್ಲ, ಸ್ಯಾರಿ ಆಗಿರ್ಬೋದು, ಲೆಹಂಗಾ ಆಗಿರ್ಬೋದು, ಕುರ್ತೀಸ್ ಆಗಿರ್ಬೋದು, ಇದಲ್ದೇ ನೀವು ಟಿ ಶರ್ಟಿಗೆ ಲೋಗೋಸು ಹಾಕ್ಬೋದು. ಅದಲ್ದೇ ಮತ್ತು ನೀವು ಫೋಟೋ ಎಂಬ್ರಾಯ್ಡಿಂಗ್ ಕೂಡ ಮಾಡ್ಕೋಬೋದು. ಇದೇನಂದರೆ ತುಂಬ ಈಸಿ ಇರುತ್ತೆ ಸರ್. ಇದೇನಂದರೆ ಈ ಟ್ಯಾಬಲ್ಲಿ ಇರೋದೇ ನಿಮಗೆ ನಾಲ್ಕು ಆಪ್ಷನ್ನು. ನಾರ್ಮಲ್ ಈಗ ನೀವು ಫೋನ್ ಅಂದರೆ ಎಷ್ಟು ಆ್ಯಪ್ ಇರುತ್ತೆ, ಆದರೆ ಬಟ್ ಇದರಲ್ಲಿ ನಮ್ಮ ಟ್ಯಾಬಲ್ಲಿ ಇರೋದೇ ನಾಲ್ಕು ಆಪ್ಷನ್ನು. ಬನ್ನಿ, ನಾನು ತಿಳಿಸ್ಕೊಡ್ತೀನಿ ಯಾವ ಥರ ಅಂತ.
ಓಕೆ, ಹೇಳಿ ಮೇಡಮ್, ಯಾವ ರೀತಿ?
ಸರ್ ನೋಡಿ ಸರ್, ಈ ಟ್ಯಾಬಲ್ಲಿ ಇರೋದೇ ನಾಲ್ಕು ಆಪ್ಷನು. ನಿಮಗೆ ಫಸ್ಟ್ ಆಪ್ಷನ್ನು ಡಿಸೈನ್ ಸೆಲೆಕ್ಟ್ ಮಾಡೋದಿರುತ್ತೆ. ಸೆಕೆಂಡ್ ಆಪ್ಷನ್ನು ನಿಮಗೆ ರೊಟೇಷನ್ನು ಸರ್, ನೀವು ಡಿಸೈನ್ನೇ ರೊಟೇಟ್ ಮಾಡ್ಕೋಬೋದು. ಮೂರನೇ ಆಪ್ಷನ್ನು ಕಲರ್ ಸೆಲೆಕ್ಷನ್ ಇರುತ್ತೆ. ನಿಮಗೆ ನಾಲ್ಕನೇ ಆಪ್ಷನ್ನು ನಿಮ್ಗೆ ಯಾವ ಪ್ಲೇಸಿಗೆ ಬೇಕಂತ ನೀವು ಸೆಟ್ ಮಾಡಿಕೊಂಡು ಜಸ್ಟ್ ಈ ಬಟನ್ನ ನೀವು ಆನ್ ಮಾಡಿದ್ರೆ ಆಟೋಮೆಟಿಕ್ ರನ್ ಆಗುತ್ತೆ.
ಓಕೆ ಮೇಡಮ್, ಇದು ರಿಸ್ಕ್ ಏನಿರಲ್ವಾ ಇದು ಯೂಸ್ ಮಾಡೋದು?
ಸರ್, ಇದು ರಿಸ್ಕ್ ಏನಿರಲ್ಲ ಸರ್. ಇಷ್ಟೆಲ್ಲ ನೀವು ಆನ್ ಮಾಡಿಬಿಟ್ರಿ ಅಂದರೆ ಇದ್ರ ಮುಂದೆ ನಿಲ್ಲೋ ಅವಶ್ಯಕತೆನೇ ಇರಲ್ಲ. ಇವಾಗ ರನ್ ಆಗ್ತಿರತ್ತೆ, ಮಿಸ್ ಆಗಿ ಏನಾದ್ರು ಥ್ರೆಡ್ ಕಟ್ಟಾಯಿತು ಅಂದರೂ ಕೂಡ ಇದು ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ಇಲ್ಲಿ ನಿಮಗೆ ಗ್ರೀನ್ ಲೈಟ್ ಕಾಣಿಸ್ತಿದೆಯಲ್ಲ, ಅದು ರೆಡ್ ಲೈಟ್ ಬರುತ್ತೆ ಮತ್ತು ಅದು ಬೀಟ್ ಸೌಂಡ್ ಮಾಡುತ್ತೆ. ಅವಾಗ ಬಂದು ನೀವು ಥ್ರೆಡ್ ಹಾಕ್ಬೋದು. ಇವಾಗ ಡಿಸೈನ್ ರನ್ ಆಗ್ತಿರತ್ತೆ, ಫುಲ್ ಡಿಸೈನ್ ನಿಮ್ಮದು ಕಂಪ್ಲೀಟ್ ಆಯಿತು ಅಂದರೂ ಕೂಡ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ ಸರ್. ನಮ್ಮ ಮಷೀನು ನಿಮ್ಗೆ ಏನೂ ಪ್ರಾಬ್ಲಮ್ ಬರಲ್ಲ ಸರ್. ನೋಡಿ ಸರ್, ಇದು ಜಸ್ಟ್ ಏನಂದರೆ ಒಂದು ಬ್ಲೌಸ್ ಪೀಸ್ ಅಷ್ಟೇ. ಇದಕ್ಕೆ ಏನಿರುತ್ತೆ ನಿಮಗೆ ಪ್ರೈಸ್ ಅಂದರೆ ಜಸ್ಟ್ ಒಂದು ನೂರು ರೂಪಾಯಿ ಇರುತ್ತೆ ಅಷ್ಟೇ. ಅದಕ್ಕೆ ನೀವು ಎಂಬ್ರಾಯ್ಡ್ರಿ ಮಾಡಿದ್ರೆ ಏನಿಲ್ಲ ಅಂದರೂ ನೀವು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಸೇಲ್ ಮಾಡ್ಬೋದು. ಇಂಥ ದಿನಕ್ಕೆ ನೀವು ನಾಲ್ಕು ಮಾಡ್ಕೊಂಡ್ರು ಸಾಕು, ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ದುಡಿಬೋದಲ್ಲ ಸರ್. ಸರ್, ನಮ್ಮಲ್ಲಿರೋದು ನಿಮಗೆ seven G update models machine sir. ಏನಂದರೆ ನಿಮಗೆ ಫ್ಯೂಚರಲ್ಲಿ ಯಾವುದೇ ಥರ ಡಿವೈಸಸ್ ಬಂದರೂ ಈ ಮಷಿನ್ಗಳಿಗೆ ನೀವು ಆ್ಯಡ್ ಆನ್ ಮಾಡ್ಕೋಬೋದು ಸರ್. ನಿಮಗೆ ನೋಡಿ ಸರ್, ಒಂದು ಕ್ಯಾನ್ವಾಸ್ ರೋಲ್ ಬರುತ್ತೆ ಈ ಥರದ್ದು ಫುಲ್ ಒಂದು ಕ್ಯಾನ್ವಾಸ್ ರೋಲ್ ಆಗಿರ್ಬೋದು, ಮತ್ತು ಯು ಪಿ ಎಸ್ ಆಗಿರ್ಬೋದು, tool kit, bobbin welding machine, twelve thread ಸಿಗತ್ತೆ, ಮತ್ತು ಒಂದು ಬಾಬಿನ್ ಕೋನ್ ಸಿಗತ್ತೆ, ಮತ್ತು ಎರಡು ಜರಿ ಥ್ರೆಡ್ ಕೂಡ ನಿಮಗೆ ಸಿಗತ್ತೆ ಸರ್. ಮತ್ತು ಮೂರು ಸಾವಿರ ಡಿಸೈನ್ ಇರೋ ಪೆನ್ ಡ್ರೈವ್ ಸಿಗತ್ತೆ. ಮತ್ತು ನಿಮಗೆ ಫೈವ್ ಡಿಸೈನ್ ಕ್ಯಾಟ್ಲಾಗ್ ಬುಕ್ಕು ಇಲ್ಲಿ ನೋಡ್ಬೋದು ನೀವು. ಈ ಥರ ಫೈವ್ ಡಿಸೈನ್ ಕ್ಯಾಟ್ಲಾಗ್ ಬುಕ್ ಸಿಗತ್ತೆ. ಮತ್ತು mirror sheet, two mirror sheet ಕೂಡ ಸಿಗತ್ತೆ. ಮತ್ತು ನೀವು ಲೋಗೋಸ್ ಹಾಕೋಕ್ಕೆ ಫ್ರೇಮ್ ಸೆಟ್ ಸರ್
ಓಕೆ
ನೋಡ್ಬೋದು. ಈ ಥರ ನೀವು ಲೋಗೋಸ್ ಎಲ್ಲ ಹಾಕ್ಬೋದು. ಈ ಥರ ಫೈವ್ ಫ್ರೇಮ್ ಸೆಟ್ ಕೂಡ ನಿಮ್ಗೆ ಸಿಗುತ್ತೆ.
ಮೇಡಮ್, ಅದೇನು ಡಿಸೈನ್ ಮಾಡಿರೋದು ತೋರಿಸ್ಬೋದಾ? ಇದೇ ಮಿಷಿನಲ್ಲಿ ಮಾಡಿರೋದಾ?
ಹಾಂ ಸರ್, ಹೌದು ಸರ್, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ತೋರಿಸಿ ಹಂಗೆ.
ಇಲ್ಲಿ ನೋಡಿ, ಇದೆಲ್ಲ ನಮ್ಮ ಮಷೀನಲ್ಲೇ ಮಾಡಿರೋ ಡಿಸೈನ್ಸು, ನೀವು ನೋಡ್ಬೋದು.
ಓಕೆ ಮೇಡಮ್, ಈಗ ಯಾವ ರೀತಿ ಇದನ್ನ ಡಿಸೈನ್ ಮಾಡ್ಕೋಬೋದು? ಕಂಪ್ಯೂಟ್ರಲ್ಲಿ ಯಾವ ಥರ ಹಾಕೋಬೇಕು?
ಅಂದರೆ ನಾವು ನಿಮಗೆ ಟ್ರೈನಿಂಗ್ ಎಲ್ಲ ನಮ್ಮ ಕಡೆಯಿಂದನೇ ಇರುತ್ತೆ ಸರ್, ನಾವೆಲ್ಲ ನಿಮಗೆ ತಿಳಿಸ್ಕೊಡ್ತೀವಿ.
ಓಕೆ,
ಆರಾಮಾಗಿ ರನ್ ಮಾಡ್ಬೋದು ಸರ್. ಇದೇನು ನಿಮಗೆ ಕಷ್ಟ ಕೂಡ ಆಗಲ್ಲ. ಈಗ ಒಂದು ಡಿಸೈನ್ ನೀವು ಸೆಲೆಕ್ಟ್ ಮಾಡಿದ್ದೀನಿ ಅಂದರೆ ಅದ್ರ ಮುಂದೆ ನಿಲ್ಲೋ ಅವಶ್ಯಕತೆ ಇರಲ್ಲ, ನೀವು ಬೇರೆ ಕೆಲಸನೂ ಕೂಡ ಮಾಡ್ಕೋಬೋದು.
ಒಂದು ಡಿಸೈನ್ ಎಷ್ಟು ಟೈಮ್ ತಗೊಳುತ್ತೆ
ನಿಮಗೆ ಟೈಮಿಂಗ್ಸ್ ಕೂಡ ಅಲ್ಲೇ ತೋರಿಸ್ಬಿಡತ್ತೆ ಸರ್. ಈಗ ಒಂದು ಡಿಸೈನ್ ನೀವು ಅಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ ಅಂದರೆ ಅದು ನಿಮಗೆ ಎಷ್ಟು ಸ್ಟಿಚಸ್ ಬೀಳತ್ತೆ ಮತ್ತು ಅದು ನಿಮಗೆ ಯಾವ ಟೈಮಲ್ಲಿ ಆಗತ್ತೆ ಅಂತಲೂ ನಿಮಗೆ ಅಲ್ಲೇ ಶೋ ಅಪ್ ಆಗುತ್ತೆ. ಫುಲ್ ಆಟೋಮೆಟಿಕ್ ಮಷೀನು ಸರ್ ನಮ್ಮಲ್ಲಿರೋದು.
ಮೇಡಮ್? ಪಾರ್ಟ್ ಟೈಮ್ ಥರ ಇದನ್ನ ತಗೋಬೋದಾ?
ಆ ಆರಾಮಾಗಿ ತೊಗೋಬೋದು ಸರ್. ಈಗ ಆಲ್ರೆಡಿ ಆ ಥರನೂ ಮಾಡೋರು ಕೂಡ ನಮ್ಮ ಕಸ್ಟಮರ್ಸ್ ಇದ್ದಾರೆ. ಈಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಅದು ಹೋಗಿ ಬಂದಾದ್ಮೇಲೂ ಕೂಡ ಇದು ಪಾರ್ಟ್ ಟೈಮ್ ಕೂಡ ಜಾಬ್ ಮಾಡ್ಕೊಂಡಿದ್ದಾರೆ ಸರ್.
ಮೇಡಮ್, ಈ ಡೈರೆಕ್ಟಾಗಿ ಬೇಕಂದ್ರೆ ಎಲ್ಲಿರೋದು ಇದು?
ಸರ್, ನೀವು ಬ್ಯಾಂಗ್ಳೂರ್, ನಮ್ಮದು ಒಟ್ಟು ಮೂರು ಬ್ರಾಂಚಸ್ ಇದೆ ಸರ್. ಏನಂದರೆ ನಿಮಗೆ ಕೊಯಮತ್ತೂರು ಮತ್ತು ಮೈಸೂರು ಮತ್ತು ಬ್ಯಾಂಗ್ಳೂರ್. ನಮ್ಮದು ಬ್ರಾಂಚ್ ಬ್ಯಾಂಗ್ಳೂರ್ ಮಡಿವಾಳದಲ್ಲಿದೆ. ಮಡಿವಾಳ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಬಿಟ್ಟು ಸ್ವಲ್ಪ ಮುಂದೆ ಇದೆ, ಮೇನ್ ರೋಡಲ್ಲೇ ಇದೆ ಸರ್. ಹಂಗೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ, ನಾವು ನಿಮಗೆ ತಿಳಿಸ್ಕೊಡ್ತೀವಿ.